ನಮಸ್ಕಾರ. ನಮ್ಮ Sushil Mokashi Media YouTube ವೀಕ್ಷಕರೆಲ್ಲರಿಗೂ ಅನಂತನಂತಾನಂದ ನಮಸ್ಕಾರಗಳು. ತಾವು ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ಸಪೋರ್ಟು ಯಾವಾಗಲೂ ಇರಲಿ. ಸೊ ಅದಕ್ಕೆ ನಾವು ಕರೆಕ್ಟಾಗಿ ವಾರಕ್ಕೆ ಎರಡೆರಡು ವಿಡಿಯೋಗಳನ್ನ ಹಾಕ್ತಾ ಇದ್ದೀವಿ. ನಿಮ್ಮ ಈ ಸಪೋರ್ಟ್ ಮುಂದೆ ಯಾವತ್ತಿಗೂ ಇರಲಿ. ಇದು ನನ್ನ ಫಸ್ಟ್ ಟೈಮ್ ಲೈವ್ ಬರ್ತಾ ಇರೋದು. ಏನು ಮಾತಾಡ್ಬೇಕು, ಹೇಗೆ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಆದರೂ ನಿಮ್ಮ ಎದುರು ನಾ ಕಾಣಿಸ್ಕೊಂಡು ನಿಮಗೆ ಒಂದು ಧನ್ಯವಾದ ಹೇಳ್ಬೇಕಾದ್ದು ನನ್ನ ಕರ್ತವ್ಯ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಈಗ ಪ್ರತಿ ದಿವಸ ಅಂದ್ರೆ ಪ್ರತಿ ವಾರ ನಾವು ಎರಡು ವಿಡಿಯೋ ಹಾಕ್ತಾ ಇದ್ವಿ, ಅಂದ್ರೆ ಮಂಗಳವಾರ ಮತ್ತು ಶನಿವಾರ. ಸೊ ಶನಿವಾರ ಹಾಕೋದ್ರಿಂದ ನಮ್ಮ ಆಡಿಯನ್ಸ್ ಯಾವಾಗಲೂ ಸಾಯಂಕಾಲ ಜಾಸ್ತಿ ಇರ್ತಾರೆ. ಸೊ ಶನಿವಾರ ಹಾಕೋದ್ರಿಂದ ಏನಾಯ್ತು, ನಮಗೆ ವೀಕೆಂಡ್ ಒಂದು ಶನಿವಾರ ಮಿಸ್ ಆಗ್ತಾ ಇತ್ತು. ಅದಕ್ಕೆ ಈಗ ಏನ್ ಮಾಡಿದೀವಿ ಅಂದ್ರೆ ಅದನ್ನ ಶುಕ್ರವಾರಕ್ಕೆ ಮಾಡ್ಕೊಂಡಿದೀವಿ. ಅಂದ್ರೆ ಮಂಗಳವಾರ ಸಾಯಂಕಾಲ ಮತ್ತೆ ಶುಕ್ರವಾರ ಸಾಯಂಕಾಲ. ತಾವು ಅದನ್ನು ನೋಡಿ ನಮಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ವ್ಯೂಸ್ ಅಂದ್ರೆ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಬಂಧು ಬಳಗದವರಿಗೆ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗದೆ ಇರೋವ್ರಿಗೆ ಸಬ್ಸ್ಕ್ರೈಬ್ ಮಾಡಿಸಿ, ನಮಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಅಷ್ಟೇ ಅಲ್ಲ ವೀಕ್ಷಕರೇ, ಮುಂದಿನ ತಿಂಗಳಿಂದ ನಾವು ಒಂದಷ್ಟು ವೆರೈಟಿಗಳನ್ನ, ಅಂದ್ರೆ ಅದು ಸಸ್ಪೆನ್ಸ್, ನಿಮ್ಮ ಹತ್ರ ಈಗಲೇ ಹೇಳಲ್ಲ. ಸೊ ವೆರೈಟಿ ಕಾರ್ಯಕ್ರಮಗಳನ್ನ ತರಬೇಕು ಅಂತ ಯೋಚನೆ ಮಾಡಿದೀವಿ. ಅಂದ್ರೆ ನಮ್ಮ ಟೀಮ್ ಯೋಚನೆ ಮಾಡಿದೀವಿ. ಸೊ ಆ ಹೊಸ ಹೊಸ ಕಾರ್ಯಕ್ರಮಗಳನ್ನ ನಿಮ್ಮ ಮುಂದೆ ತರ್ತೀವಿ. ನೀವು ಅದನ್ನು ನೋಡಿ, ಈಗ ಕೊಡ್ತಾ ಇರೋ ಸಪೋರ್ಟ್ನೇ ಅವಾಗ್ಲೂ ಕೊಡಿ. ನಮ್ಮನ್ನ ಇದೇ ರೀತಿ ಬೆಳೆಸಿ, ಹರಸಿ, ಹಾರೈಸಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ. Sushil Mokashi Media ಮೇಲೆ, ಆ ಟೀಮ್ ಮೇಲೆ ಹಾಗೆ ಇರಲಿ. ನಮಸ್ಕಾರ.